ಚಕ್ರವರ್ತಿಯ ದರ್ಬಾರ್ ಶುರು. ಚಾಲೆಂಜಿಂಗ್ ಸ್ಟಾರ್ DARSHAN ಅಭಿನಯದ CHAKRAVARTHY ಸಿನಿಮಾ ಬಿಡುಗಡೆಗೆ ಸಿದ್ಧವಾಗ್ತಿದೆ. ಈಗಾಗಲೇ ಗಾಂಧಿನಗರದಲ್ಲಿ ಚಕ್ರವರ್ತಿಯ ದರ್ಬಾರ್ ಜೋರಾಗಿದ್ದು, ಅಭಿಮಾನಿಗಳು ಚಿತ್ರದ ಟ್ರೈಲರ್ಗಾಗಿ ಬಕಪಕ್ಷಿಗಳಂತೆ ಕಾಯ್ತಿದ್ದಾರೆ. ಜೊತೆಗೆ ಟ್ರೈಲರ್ ನೋಡ್ಲೇಬೇಕು ಅಂತ ಅಭಿಮಾನಿಗಳ ಡಿಮ್ಯಾಂಡ್ ಜಾಸ್ತಿ ಆಗ್ತಿದೆ. ಹೀಗಾಗಿ ಸಿನಿಮಾ ತಂಡ ಯುಗಾದಿ ಹಬ್ಬಕ್ಕೆ ಟ್ರೈಲರ್ ರಿಲೀಸ್ ಮಾಡಿ ಡಿ ಬಾಸ್ ಫ್ಯಾನ್ಸ್ಗಳನ್ನ ಸಂಭ್ರಮ ಪಡಿಸಲಿದ್ದಾರೆ. ಇನ್ನೊಂದು ವಿಶೇಷವೇನಪ್ಪಾ ಅಂದ್ರೆ, ಈಗಾಗಲೇ CHAKRAVARTHY ಎ ಎಂ ಡಿ ಬಿನಲ್ಲಿ ಹವಾ ಮಾಡ್ತಿರೋದು.
ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಯೂಟ್ಯೂಬ್ ಚಾನಲ್ COLOURTALKIESಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೆಚ್ಚಿನ ಸಿನಿಮಾ ಸುದ್ದಿ ಗಾಸಿಪ್ಗಳಿಗೆ ನಮ್ಮ website W W W dot COLOURTALKIES dot ಕಾಮ್ಗೆ log on ಮಾಡಿ.